ಹೊರಗಡೆ ಹೊರಟಾಗ ನಮ್ಮ ಮನೆಯ ಬಾಗಿಲುಗಳನ್ನು ನಾವು ಎರಡೆರಡು ಬಾರಿ ಪರಿಶೀಲಿಸ್ತೀವಿ ಅಲ್ಲವೇ? ಆದರೆ ಮಹಾರಾಷ್ಟ್ರದ ಶನಿ ಸಿಂಗ್ನಾಪುರ ಎಂಬ ಚಿಕ್ಕ ಹಳ್ಳಿಯಲ್ಲಿ ಮನೆಗೆ ಬೀಗಗಳನ್ನು ಹಾಕುವುದಿರಲಿ, ಮನೆಗೆ ಬಾಗಿಲುಗಳೇ ಇಲ್ಲ. ಹೌದು, ನಂಬಲು ಅಸಾಧ್ಯವೆನಿಸಿದರೂ ಇದೇ ಸತ್ಯ. ಶನಿ ಸಿಂಗ್ನಾಪುರದಲ್ಲಿ ಅನೇಕ ದೇವಾಲಯಗಳು, ಸ್ಮಾರಕಗಳು, ಕೋಟೆಗಳಿದ್ದು ಪ್ರತಿಯೊಂದು ಕೂಡ ವಿಭಿನ್ನವಾಗಿವೆ. ಹಾಗೆಯೇ ಇವುಗಳ ಹಿಂದೆ ಅನೇಕ ಕಥೆಗಳಿವೆ. ಮೊದಲನೆಯದಾಗಿ ನಾವು ಶನಿ ಸಿಂಗ್ನಾಪುರ ಊರಿನಲ್ಲಿ ಮನೆಗಳಿಗೆ ಬಾಗಿಲುಗಳೇಕೆ ಇಲ್ಲ, ಶನಿ ಸಿಂಗ್ನಾಪುರದ ಪ್ರಮುಖ ದೇವತೆ ಯಾರು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶನಿ ಸಿಂಗ್ನಾಪುರ ಗ್ರಾಮದಲ್ಲಿ ನಾಲ್ಕು ಸಾವಿರ ಜನರು ವಾಸ ಮಾಡ್ತಾರೆ. ಸಾಮಾನ್ಯವಾಗಿ ಈ ಗ್ರಾಮದ ಎಲ್ಲ ಮನೆಗಳಿಗೂ ಬಾಗಿಲುಗಳಿಲ್ಲ. ಮುಂಭಾಗದಲ್ಲಿ ಕೇವಲ ಬಾಗಿಲಿನ ಚೌಕಟ್ಟು ಇದ್ದರೂ ಅದಕ್ಕೆ ಬಾಗಿಲು ಇರೋದಿಲ್ಲ. ಇದರ ಹಿಂದಿನ ಕಾರಣ ಹಿಂದೂಗಳ ದೇವತೆಯಾದ ಶನಿದೇವರ ಮೇಲಿನ ನಂಬಿಕೆಯಿಂದಾಗಿ ಈ ಗ್ರಾಮದಲ್ಲಿ ಬಾಗಿಲುಗಳು ಯಾವಾಗಲೂ ತೆರೆದೇ ಇರುತ್ತೆ. ಗ್ರಾಮಸ್ಥರ ಪ್ರಕಾರ ಶನಿದೇವರು ಅವರ ರಕ್ಷಕ. ದುಷ್ಟರ ಕಣ್ಣಿನಿಂದ ಶನಿದೇವನು ನಮ್ಮನ್ನ ರಕ್ಷಣೆ ಮಾಡ್ತಾನೆ ಎನ್ನುವುದು ನಂಬಿಕೆ. ಶನಿದೇವರ ಭಯ ಎಷ್ಟು ಪ್ರಬಲವಾಗಿದೆ ಅಂದರೆ ಬಾಗಿಲು ಇಲ್ಲದಿದ್ದರೂ ಗ್ರಾಮದಲ್ಲಿ ಕಳ್ಳತನದ ವರದಿಗಳಾಗಿಲ್ಲ. ಇಡೀ ಗ್ರಾಮವು ನಂಬಿಕೆಯ ಆಧಾರದ ಮೇಲೆ ತಮ್ಮ ಜೀವನವನ್ನ ಕಳೆದಿದ್ದಾರೆ ಎಂಬುದೇ ಸಾಕಷ್ಟು ಕುತೂಹಲಕಾರಿಯಾದ ಸಂಗತಿಯಾಗಿದೆ. ಹಿಂದೆ ಈ ಗ್ರಾಮದಲ್ಲಿ ಯಾರೇ ಕಳ್ಳತನ ಮಾಡಲು ಪ್ರಯತ್ನಿಸಿದರೂ ಅವರಿಗೆ ಮಾರಣಾಂತಿಕ ಕಾಯಿಲೆ, ಕುರುಡುತನ ಮತ್ತು ಮಾನಸಿಕ ಅಸಮತೋಲನದಿಂದ ತಕ್ಷಣ ಶಿಕ್ಷೆಯಾಗುತ್ತದೆ ಎಂದು ಜನ ನಂಬ್ತಾರೆ. ಒಂದು ವೇಳೆ ಯಾರಾದರೂ ತಪ್ಪು ಮಾಡಿದರೆ, ಅಪ್ರಾಮಾಣಿಕರಾಗಿದ್ದರೆ ಅಪಘಾತ ಅಥವಾ ದಿವಾಳಿತನದ ರೂಪದಲ್ಲಿ ಏಳೂವರೆ ವರ್ಷಗಳ ಕಾಲ ದುರಾದೃಷ್ಟವನ್ನು ಅನುಭವಿಸಬೇಕಾಗುತ್ತೆ ಎಂದು ನಂಬಲಾಗಿದೆ. ಯಾರಾದರೂ ಬೀಗ ಅಥವಾ ಬಾಗಿಲನ್ನು ಹಾಕಿದರೆ ಅವರಿಗೆ ಗ್ರಹಚಾರ ಕಾಡುತ್ತದೆ ಎಂದು ಜನರು ನಂಬುತ್ತಾರೆ. ಒಮ್ಮೆ ಹಳ್ಳಿಗನೊಬ್ಬನು ತನ್ನ ಮನೆಯ ಪ್ರವೇಶ ದ್ವಾರದಲ್ಲಿ ಮರದ ಬಾಗಿಲನ್ನು ಹಾಕಲು ಪ್ರಯತ್ನ ಮಾಡ್ತಾನೆ. ಮರುದಿನವೇ ಅವನು ಕಾರು ಅಪಘಾತದಲ್ಲಿ ಮರಣ ಹೊಂದಿದನು ಎಂದು ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಇನ್ನು ದಂತಕಥೆಗಳ ಪ್ರಕಾರ ಸುಮಾರು ವರ್ಷಗಳ ಹಿಂದೆ ಭಾರೀ ಮಳೆಯಾಯಿತು. ಮಳೆಯ ನಂತರ ಪನಸನಾಳ ನದಿಯ ದಡದಲ್ಲಿ ಕಪ್ಪು ಕಲ್ಲಿನ ಚಪ್ಪಡಿ ಕೊಚ್ಚಿ ಹೋಗಿರೋದನ್ನ ಜನ ನೋಡಿದ್ರು. ಸ್ಥಳೀಯರು ಕೋಲಿನಿಂದ ಚಪ್ಪಡಿಗೆ ಸ್ಪರ್ಶಿಸಿದಾಗ ಎಲ್ಲಿಂದಲೋ ರಕ್ತ ಸೋರತೊಡಗಿತು. ಅದೇ ರಾತ್ರಿ ಗ್ರಾಮದ ಮುಖ್ಯಸ್ಥನು ತನ್ನ ಕನಸಿನಲ್ಲಿ ಶನಿದೇವರನ್ನ ನೋಡಿದನು. ಶನಿದೇವರು ಕಪ್ಪು ಕಲ್ಲಿನ ಚಪ್ಪಡಿ ತನ್ನ ವಿಗ್ರಹ ಎಂದು ಹೇಳಿ ಗ್ರಾಮದಲ್ಲಿ ತನ್ನ ಹೆಸರಿನಲ್ಲಿ ದೇವಾಲಯವನ್ನ ಮಾಡಲು ಆದೇಶಿಸಿದ್ದಾನೆ ಎಂದು ಹೇಳ್ತಾನೆ ಗ್ರಾಮದ ಮುಖ್ಯಸ್ಥ. ಇದಕ್ಕೆ ಪ್ರತಿಯಾಗಿ ಶನಿದೇವನು ಗ್ರಾಮಕ್ಕೆ ಯಾವುದೇ ಹಾನಿಯಾಗದಂತೆ ರಕ್ಷಿಸೋದಾಗಿ ಹೇಳ್ತಾನೆ. ಆದರೆ ದೇಗುಲಕ್ಕೆ ಮೇಲ್ಛಾವಣಿ ಇರಬಾರದು ಎಂದು ಒಂದು ಷರತ್ತನ್ನು ವಿಧಿಸ್ತಾನೆ. ಗ್ರಾಮವನ್ನು ಯಾವುದೇ ಅಡೆತಡೆ ಇಲ್ಲದೆ ಕಾಪಾಡಲು ಈ ಷರತ್ತು ಹಾಕಲಾಗಿದೆ ಎಂದು ಹೇಳಲಾಗುತ್ತೆ. ಅದರಂತೆ ಶನಿದೇವರನ್ನ ಪ್ರತಿಷ್ಠಾಪನೆ ಮಾಡಲಾಯಿತು ಈ ಊರಿನಲ್ಲಿ. ಗ್ರಾಮಸ್ಥರು ಕಳ್ಳರಿಂದ ಮತ್ತು ಯಾವುದೇ ದುಷ್ಟಶಕ್ತಿಯಿಂದ ಶನಿದೇವರು ತಮ್ಮನ್ನ ರಕ್ಷಿಸುತ್ತಾನೆ ಎಂದು ನಂಬ್ತಾರೆ. ಆದ್ದರಿಂದ ಅವರು ತಮ್ಮ ಮನೆಗಳ ಬೀಗಗಳನ್ನು ತೆಗೆದಿದ್ದಾರೆ. ಬೀದಿ ನಾಯಿಗಳನ್ನು ದೂರವಿರಿಸಲು ಮರದ ಫಲಕಗಳನ್ನು ಹಾಕ್ತಾರೆ. ಇನ್ನು ತಮ್ಮ ಮನೆಯ ಬೆಲೆ ಬಾಳುವ ವಸ್ತುಗಳನ್ನು ತೆರೆದ ಸ್ಥಳದಲ್ಲೇ ಬಿಡ್ತಾರೆ. ಶೌಚಾಲಯಗಳಿಗೂ ಬಾಗಿಲು ಇಲ್ಲ ಎಂದರೆ ಅಚ್ಚರಿ ಪಡ್ತೀರಾ. ಆದರೆ ತಮ್ಮ ಖಾಸಗಿ ಕೆಲಸಗಳಿಗಾಗಿ ಬಾಗಿಲುಗಳ ಮುಂದೆ ಶೀಟ್ಗಳನ್ನು ಹಾಕಿರ್ತಾರೆ. ಪ್ರತಿ ವರ್ಷ ಶನಿದೇವರ ಆಶೀರ್ವಾದ ಪಡೆಯಲು ಗ್ರಾಮಕ್ಕೆ ಭಕ್ತರ ದಂಡೇ ಹರಿದು ಬರುತ್ತದೆ. ಅಮಾವಾಸ್ಯೆಯಂದು ಈ ದೇವಾಲಯಕ್ಕೆ ದೇಶಾದ್ಯಂತ ಮೂರು ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸ್ತಾರೆ. ಏಕೆಂದರೆ ಈ ದಿನವನ್ನು ಶುಭ ದಿನ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಈ ದಿನ ಜಾತ್ರೆ ನಡೆಯುತ್ತೆ. ಭಕ್ತರು ಮೂರ್ತಿಗೆ ಎಣ್ಣೆ ಮತ್ತು ನೀರಿನಿಂದ ಸ್ನಾನವನ್ನ ಮಾಡ್ತಾರೆ. ಶನಿದೇವನ ಜನ್ಮದಿನವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ ಇಲ್ಲಿ. ಈ ಹಬ್ಬವನ್ನ ಮೇ ತಿಂಗಳಲ್ಲಿ ಆಚರಿಸಲಾಗುತ್ತೆ. ಇದಲ್ಲದೆ ಇತರ ದಿನಗಳಿಗೆ ಹೋಲಿಸಿದರೆ ಶನಿವಾರವನ್ನ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಪೊಲೀಸ್ ಠಾಣೆ ಪ್ರಾರಂಭವಾಯಿತು ಈ ಊರಿನಲ್ಲಿ. ಆದರೆ ಪೊಲೀಸ್ ಠಾಣೆ ಕೂಡ ಈ ಪ್ರೋಟೋಕಾಲನ್ನು ಅನುಸರಿಸುತ್ತೆ. ಯಾವುದೇ ಗೇಟ್ ಅಥವಾ ಲಾಕನ್ನು ಸ್ಥಾಪಿಸಿಲ್ಲ. ವಿಶೇಷವೆಂದರೆ ಪೊಲೀಸ್ ಠಾಣೆಗೆ ಯಾವುದೇ ದೂರುಗಳೂ ಬಂದಿಲ್ಲ. ಹಾಗೆಯೇ ಯೂನಿಯನ್ ಕಮರ್ಷಿಯಲ್ ಬ್ಯಾಂಕ್ ಮೊಟ್ಟ ಮೊದಲ ಬಾರಿಗೆ ಬೀಗ ಹಾಕದೆ ಶಾಖೆಯನ್ನ ಶನಿ ಸಿಂಗ್ನಾಪುರದಲ್ಲಿ ತೆರೆಯಿತು. ನಿಗೂಢವೆಂದರೆ ಈ ಗ್ರಾಮವು ತನ್ನದೇ ಆದ ಸಮಸ್ಯೆಗಳನ್ನು ಹೊಂದಿದೆ. ಕೆಲವರು ತಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಕದ್ದೊಯ್ದಿದ್ದಾರೆ, ಆದರೆ ಯಾವುದೇ ಪರಿಣಾಮವಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ನಿಜವಾಗಿ ಯಾರಿಗೂ ಸತ್ಯ ತಿಳಿದಿಲ್ಲ. ಆದರೆ ಕೆಲವರು ತಮ್ಮ ಕುಟುಂಬದ ಸುರಕ್ಷತೆಗಾಗಿ ಬೀಗಗಳನ್ನು ಅಳವಡಿಸಲು ಗ್ರಾಮ ಪಂಚಾಯಿತಿಯಿಂದ ಅನುಮತಿಯನ್ನು ಪಡಿತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಗಮನಾರ್ಹ ಕಳ್ಳತನಗಳು ನಡೆದಿವೆ. ಆದರೆ ಗ್ರಾಮಸ್ಥರು ಅಂತಹ ವದಂತಿಗಳನ್ನು ನಿರಾಕರಿಸಿದ್ದು ಇದು ಗ್ರಾಮದ ಹೊರಗೆ ನಡೆದಿದೆ ಎಂದು ಹೇಳ್ತಾರೆ. ಇನ್ನು ಈ ವಿಶಿಷ್ಟ ಇತಿಹಾಸದ ಕಾರಣದಿಂದಾಗಿ ಈ ಗ್ರಾಮಕ್ಕೆ ಪ್ರತಿದಿನ ಸುಮಾರು ನಲವತ್ತು ಸಾವಿರ ಪ್ರವಾಸಿಗರು ಇಲ್ಲಿ ಪ್ರಸಿದ್ಧ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಸ್ವಾಮಿಯ ದರ್ಶನ ಮಾಡ್ತಾರೆ. ಈ ಗ್ರಾಮಕ್ಕೆ ಬಂದರೆ ಅಜಂತಾ ಎಲ್ಲೋರಾ ಗುಹೆಗಳು, ಶಿರಡಿ ಮುಂತಾದ ಸ್ಥಳಗಳಿಗೂ ಹೋಗಿ ಬರಲು ಹತ್ತಿರವಾಗುತ್ತೆ. ಶ್ರೀ ಶನೇಶ್ವರ ದೇವಸ್ಥಾನ ಟ್ರಸ್ಟ್ ನಿರ್ವಹಿಸುವ ಕ್ಯಾಂಟೀನ್ ದೇವಸ್ಥಾನದ ಸಮೀಪದಲ್ಲೇ ಇದೆ. ಕ್ಯಾಂಟೀನ್ನಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಒಟ್ಟಿಗೆ ಊಟವನ್ನು ಮಾಡಬಹುದು.
ಸೆಪ್ಟೆಂಬರ್ನಿಂದ ನವೆಂಬರ್ ಶನಿ ಸಿಂಗ್ನಾಪುರ ದೇವಸ್ಥಾನಕ್ಕೆ ಭೇಟಿ ನೀಡಲು ಉತ್ತಮವಾದ ಸಮಯ. ಈ ಸಮಯದಲ್ಲಿ ಹವಾಮಾನವು ಆಹ್ಲಾದಕರವಾಗಿರುತ್ತೆ ಮತ್ತು ಸೌಮ್ಯವಾಗಿರುತ್ತೆ. ಶನಿ ಸಿಂಗ್ನಾಪುರ ಶಿರಡಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಖಾಸಗಿ ಕಾರುಗಳು ಅಥವಾ ಟ್ಯಾಕ್ಸಿಗಳ ಮೂಲಕ ಶಿರಡಿಯಿಂದ ದೇವಸ್ಥಾನಕ್ಕೆ ಸುಲಭವಾಗಿ ಪ್ರಯಾಣಿಸಬಹುದು. ಈ ಎರಡು ಪಟ್ಟಣಗಳ ನಡುವೆ ಬಸ್ಸುಗಳು ಸಹ ಓಡಾಡುತ್ತವೆ. ನೀವು ಪಟ್ಟಣವನ್ನು ಸುತ್ತಲೂ ಆಟೋ ರಿಕ್ಷಾಗಳನ್ನು ಬಾಡಿಗೆಗೆ ಪಡೆಯಬಹುದು. ಓಲಾ ಅಥವಾ ಊಬರ್ ಕ್ಯಾಬ್ಗಳು ಲಭ್ಯವಿಲ್ಲ. ಸುಮಾರು ನೂರ ನಲವತ್ತು ಮೀಟರ್ ದೂರದಲ್ಲಿ ನಿಮ್ಮ ವಾಹನಗಳನ್ನು ನಿಲ್ಲಿಸಲು ಸಾಕಷ್ಟು ಸ್ಥಳಾವಕಾಶವನ್ನು ಕಲ್ಪಿಸಲಾಗಿದೆ. ಸ್ನೇಹಿತರೆ, ಇದು ಶನಿ ಸಿಂಗ್ನಾಪುರದ ಚಿಕ್ಕದಾದ ಮಾಹಿತಿ ಸರಳವಾಗಿ ತಿಳಿಸಲು ಬಯಸಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.